ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ, ಹೇಗಿದ್ದೀರಾ? ಎಲ್ಲರದು ಊಟ ಆಯಿತಾ? ನನಗಂತೂ ಇವತ್ತು ಭರ್ಜರಿ ಊಟ, ಬಿರಿಯಾನಿ, ಕಬಾಬು, ಎಗ್ ರೈಸ್. ಎಲ್ಲಿ ಹೇಗೆ ಅಂತೀರಾ? ಇವತ್ತು ನಮ್ಮ ಅಣ್ಣನ ಬರ್ತಡೇ ಇತ್ತು, ಆದ್ದರಿಂದ ಇವತ್ತು ಭರ್ಜರಿ ಊಟ. ಬನ್ನಿ, ಇವತ್ತು ಬರ್ತಡೇ ಎಲ್ಲ ಹೇಗಾಯಿತು ನಮ್ಮ ಅಣ್ಣಂದು. ಅಣ್ಣ ಅಂದರೆ ನಮ್ಮ ಸ್ವಂತ ಅಣ್ಣಲ್ಲ, ನಿಮ್ಮ ಥರ ಅಣ್ಣ, ಫೋನಲ್ಲಿ ಅಣ್ಣ ಅಷ್ಟೇ. ಅಂದರೆ ಸ್ವಂತ ಅಣ್ಣಗಿಂತ ಹೆಚ್ಚು ಇವಾಗ. ಹೇಳೋಕ್ಕೋದ್ರೆ ಅಳು ಬರುತ್ತೆ ನನಗೆ. ಯಾಕಂದರೆ ನಿಜವಾಗ್ಲೂ ಅಕ್ಕ ತಂಗಿದಿರ್ಗಿದ್ರೆ ಇಂಥ ಅಣ್ಣ ಇರಬೇಕು ನಿಜವಾಗ್ಲೂ. ಯಾಕೆಂದರೆ ಎಷ್ಟು ಚೆನ್ನಾಗಿ ನಮ್ಮ ಕಷ್ಟ ಅರ್ಥ ಮಾಡ್ಕೋತಾರೆ ಅಂದರೆ, ಮೊನ್ನೆ ಆಶ್ರಮದಲ್ಲಿ ಊಟ ಬಡಿಸ್ಬೇಕಾದ್ರೆ ಸಾಂಬಾರು ಬಡಿಸ್ತಾ ಇದ್ದೆ ನಾನು. ಅದು ಸಾಂಬಾರ್ದು ಬಕೆಟು ತುಂಬ ತೂಕ ಇತ್ತು, ಹಾಗೂ ತುಂಬ ಬಿಸಿ ಇತ್ತು, ಕಷ್ಟಪಟ್ಟು ಬಡಿಸ್ತಾ ಇದ್ದೆ. ಅದು ಹೆಂಗೆ ಅರ್ಥ ಆಗೋಯ್ತಾ ನಮ್ಮ ಅಣ್ಣಂಗೆ, ಕೊಡಮಯ್ಯ ಇಲ್ಲಿ ನಾನು ಬಡಿಸ್ತೀನಿ ಸಾಂಬಾರನ್ನ, ನೀನು ಹಪ್ಳ ಬಡಿಸ್ಕೊಂಡು ಹೋಗು ಅಂತ. ತೂಕ ಇಲ್ದಿರೋ ಪಾತ್ರೆ ಕೊಟ್ಟು ಸಾಂಬಾರು ಪಾತ್ರೆ ಅವ್ರು ಈಸ್ಕೊಂಡ್ರು. ಅದಕ್ಕೆ ತುಂಬ ಇಷ್ಟ ನನಗೆ ಅಣ್ಣ. ಅವ್ರು ನನ್ನ ಕಷ್ಟ ನಮ್ಮ ಕಷ್ಟ ಅರ್ಥ ಮಾಡ್ಕೋತಾರಲ್ಲ, ಅದಕ್ಕೆ ತುಂಬ ಇಷ್ಟ. ಬನ್ನಿ, ನಾನು ಇನ್ನು ಅಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದು ನಿಲ್ಲದೇ ಇಲ್ಲ ಅಳು. ವಿಡಿಯೋ ನೋಡ್ಕೊಬರೋಣ ಏನೇನಾಯಿತು ಅಂತ. ನೋಡಿ ಫ್ರೆಂಡ್ಸ್, ನೀವು ಹೆಂಗೆ ನನ್ನ ಕುಟುಂಬನ ಹಾಗೆ ನನಗೆ ಇದು ಸೋಷಿಯಲ್ ಮೀಡಿಯಾ ಕುಟುಂಬ. ನಿಮ್ಮ ಹತ್ರ ಹೇಳ್ಕೊಳಕ್ಕೆ ಈ ಥರ, ಬಟ್ ನೀವೇ ಆಗಲಿ ಇವರೇ ಆಗಲಿ ನನ್ನ ಸ್ವಂತ ಕುಟುಂಬ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನನ್ನ ಸ್ವಂತ ಕುಟುಂಬದವರೇ ನನ್ನ ಕೈ ಬಿಟ್ಟರು, ಆದರೆ ನೀವು ಇವರು ಕೈ ಬಿಟ್ಟಿಲ್ಲ. ನಾನು ತುಂಬ ಖುಷಿ ಇರೋದೇ ನಿಮ್ಮಿಂದಾಗಿ. ಇದಕ್ಕೆ ನಾನು ಎಷ್ಟು ಹೇಳಿದ್ರು ಕಮ್ಮಿನೇ. ಇನ್ನು ಇವತ್ತು ನಮ್ಮ ಅಣ್ಣನ ಬರ್ತಡೇ ಇರೋದ್ರಿಂದ ನಮ್ಮ ಅಣ್ಣನ ಇವತ್ತು ಪೂರ್ತಿ ಖುಷಿಯಿಂದ ಇರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಇದು ನಮ್ಮ ಅಣ್ಣಂದೇ ಹೋಟ್ಲು. ಅವ್ರ ಬರ್ತಡೇ ಪ್ರಯುಕ್ತ ಕೆಲವು ಅನ್ನದಾನ ನಡೀತು. ಅದ್ರಲ್ಲಿ ನಮ್ಮ ತಮ್ಮ ಬೇರೆ ಸಪ್ರೇಟ್ ಅನ್ನದಾನ ಮಾಡಿದ್ರು, ದುಡ್ಡು ಕೊಟ್ಟು ತೊಗೊಂಡು. ಅವ್ರಿಗೇನೋ ಒಂದು ಖುಷಿ, ಅವ್ರು ಡೈಲಿ ಮಾಡ್ತಾ ಇರ್ತಾರೆ. ಬಟ್ ಇವತ್ತು ಅಣ್ಣನ ಹೋಟ್ಲಿಂದನೇ ಮಾಡಿದ್ರು. ನೋಡಿ, ಬಾಣ್ಲಿನೇ ಆಗ್ಬೋದು, ರೈಸೇ ಆಗ್ಬೋದು, ಒಂದು ಯಾವುದೇ ಒಂದಾಗಲಿ ಕಲರಿಂಗ್ ಇಲ್ಲ, ನ್ಯಾಚುರಲಾಗಿ ಮಾಡ್ತಾ ಇದ್ದಾರೆ. ಹೊಸ ಹೋಟ್ಲು ಒಂದು ಹೆಚ್ಚು ಕಮ್ಮಿ ಆಗುತ್ತೆ, ಬಟ್ ಫುಡ್ಡಲ್ಲಿ ಹೆಚ್ಚು ಕಮ್ಮಿ ಆಗಲ್ಲ, ಕ್ವಾಲಿಟಿಲಿ ಹೆಚ್ಚು ಕಮ್ಮಿ ಆಗಲ್ಲ, ಕ್ವಾಂಟಿಟಿಲಿ ಹೆಚ್ಚು ಕಮ್ಮಿ ಆಗ್ಬೋದು. ಅಡ್ಜಸ್ಟ್ ಮಾಡಿ. ನಾನು ಹೇಳ್ಕೊಡ್ತೀನಿ ಅವ್ರಿಗೆ ಬೇಕಾದ್ರೆ, ನನಗೆ ತುಂಬ ಎಕ್ಸ್ಪೀರಿಯೆನ್ಸ್ ಇದೆ. ಅವ್ರು ಇವಾಗ ಹೊಸ್ದಾಗಿ ಮಾಡಿದ್ದಾರೆ. ಅವ್ರು ನನ್ನ ನೋಡಿ ತುಂಬ ಖುಷಿ, ನಿಮ್ಮ ಥರ ನಾನು ಹೋಟ್ಲು ಮಾಡಬೇಕು ಅಂತ ಅಣ್ಣ ಹೋಟ್ಲು ಓಪನ್ ಮಾಡಿದ್ದಾರೆ. ಯಾವುದೇ ಮಸಾಲೆ ಐಟಮ್ ಹಾಕಲ್ಲ, ಕಣ್ಮುಂದೆ ಮಾಡಿ ಕಣ್ಮುಂದೆ ಕೊಡ್ತಾರೆ. ನಿಮಗೆ ಗೊತ್ತು, ಎಲ್ಲ ಅಡುಗೆ ಮನೇಲೂ ಕಿಚನ್ನಲ್ಲೂ, ಅಂದರೆ ಹೋಟ್ಲುಗಳಲ್ಲಿ ಅಡುಗೆ ಮಾಡೋ ಜಾಗದಲ್ಲಿ ತೆರೆ ಮರೆ ಅನ್ನೋದಿರುತ್ತೆ, ಅವಾಯ್ಡ್ ಅನ್ನೋದಿರುತ್ತೆ, ಜನಗಳಿಗೆ ಎಂಟ್ರಿ ಇರಲ್ಲ. ಆದರೆ ಇಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ, ಓಪನ್ ಆಗಿ ಮಾಡಿ ಕೊಡ್ತಾರೆ ಅಡುಗೆನ. ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ, ಅಡ್ರೆಸ್ ಬೇಕು ಅಂದರೆ ಕಮೆಂಟಲ್ಲಿ ಹಾಕಿ, ನಾನು ನಿಮಗೆ ಕಮೆಂಟಲ್ಲಿ ತಿಳಿಸ್ತೀನಿ. ಇನ್ನು ಇವತ್ತು ತುಂಬ ಖುಷಿ ಆಯಿತು. ಆಮೇಲೆ ಯಾವುದೇ ಒಂದಕ್ಕಾಗಲಿ ತರಕಾರಿ ನೀಟಾಗಿ ತೊಳೆದು ಹಚ್ಚಿದ್ದಾರೆ, ನಿಮಗೆ ನೀಟಾಗಿ ತರಕಾರಿ ಕೂಡ ಸಿಗುತ್ತೆ, ಫ್ರೆಶ್ ತರಕಾರಿ.
ನಿಮ್ಮ ಖುಷಿ, ನೀವು ಹೆಂಗಿದ್ರು. ಕೆಲವ್ರು ಹೇಳ್ತಾರೆ ದುಡ್ಡೇ ನಿಮ್ಮ ಅಪ್ಪ ಕೊಡ್ತಾನಾ, ನಿಮ್ಮ ತಾತ ಕೊಡ್ತಾನ ತಗೊಳಕ್ಕೆ ಅಂತ. ನೀವು ಬೇರೆ ಕಡೆ ಹೋದ್ರು ದುಡ್ಡು ಕೊಡಲೇಬೇಕಲ್ವಾ ಫ್ರೆಂಡ್ಸ್? ದುಡ್ಡು ಕೊಡದೆ ಯಾರಾದರೂ ಕೊಡ್ತಾರಾ? ನೀವೇ ಕೊಡಬೇಕು ದುಡ್ಡು. ಯಾರು ಅಪ್ಪದಿರು ಯಾರು ತಾತಿರು ಕೊಡಲ್ಲ, ಆಯಿತಾ? ಬೇರೆ ಕಡೆ ತೊಗೊಂಡು ಆರೋಗ್ಯ ಹಾಳು ಮಾಡ್ಕೊಳ್ಳೋದ, ಇಲ್ಲಿ ತೊಗೊಳ್ಳಿ ಚೆನ್ನಾಗಿದೆ ಅಂತ ಹೇಳೋದಷ್ಟೇ ನನ್ನ ಕೆಲಸ, ಒಂದು ಒಳ್ಳೇದು ಆಗಲಿ ಅನ್ನೋದು. ಇದಕ್ಕೆ ತದ್ವಿರೋಧವಾಗಿ ಮಾತಾಡೋಕೆ ನಾವು ಏನು ಮಾಡೋಕ್ಕಾಗತ್ತೆ? ಏನೋ ನಮ್ಮ ಅಕ್ಕ ಹೇಳ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳೋ ಅಣ್ಣ ತಮ್ಮಂದ್ರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ ವಿಡಿಯೋ, ಓಕೆನಾ? ತಗೊಳ್ಳಿ, ಬಿರಿಯಾನಿ ಆಗ್ಬೋದು, ಕಬಾಬ್ ಆಗ್ಬೋದು, ಫ್ರೈಡ್ ರೈಸ್ ಆಗ್ಬೋದು, ಎಗ್ ಫ್ರೈಡ್ ರೈಸ್ ಆಗ್ಬೋದು, ವೆಜ್ ಫ್ರೈಡ್ ರೈಸ್ ಆಗ್ಬೋದು, ಪ್ರತಿಯೊಂದು ಸಿಗುತ್ತೆ, ತುಂಬ ಚೆನ್ನಾಗಿ ಸಿಗುತ್ತೆ, ತಗೊಳ್ಳಿ. ಇನ್ನು ಇವತ್ತು ಬರ್ತಡೇ, ಅಡುಗೆ ಎಲ್ಲ ಜೋರು. ನಮಗೆ ನಾವು ಕೇಕ್ ಕಟ್ ಮಾಡಿ ಯಾವುದೋ ಒಂದು ಬರ್ತಡೇ ಪಾರ್ಟಿಗೆ ಹೋಗಿ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡಬೇಕಂತ ಇತ್ತು. ಬಟ್ ನಮ್ಮ ಅಣ್ಣ ನನಗೆ ಬೇಡ ಆ ಥರ ಪಾರ್ಟಿ, ಯಾರಿಗಾರು ಊಟಕ್ಕೆ ಕೊಡೋಣ, ಅದಕ್ಕೆಲ್ಲ ಖರ್ಚು ಮಾಡೋದು ಅಂದ್ಬಿಟ್ಟು ಸಿಂಪಲ್ಲಾಗೆ ಹೋಟ್ಲೊಳಗೆ ಪಾರ್ಟಿ ಮಾಡ್ಕೊಂಡ್ರು. ಎಲ್ಲ ಪ್ಯಾಕ್ ಆಯಿತು. ಇನ್ನು ನನ್ನ ತಂಗಿ ಗಂಗಾ ಅವರು, ಕೃಷ್ಣ, ಕಾವ್ಯ, ಸ್ನೇಕ್ ನಾಗೇಂದ್ರ, ನಮ್ಮ ಬ್ರದರ್ ಅವರು ಎಲ್ಲ ಹೋಗಿದ್ವಿ. ನಮ್ದೊಂದು ಗ್ರೂಪು ಏನಂದರೆ ಕಷ್ಟ ಸುಖ ಅರ್ಥ ಮಾಡ್ಕೊಳ್ಳೋ ಥರ, ಯಾವುದೇ ದುಡ್ಡು ಕಾಸಿಗೆ ಆಸೆ ಬೀಳದೆ ಕಷ್ಟ ಸುಖ ಅರ್ಥ ಮಾಡ್ಕೊಂಡು ಅಕ್ಕ ತಂಗಿದಿರು ಪ್ರೀತಿ ಮಾಡ್ತಾರಲ್ಲ, ಆ ಥರ ಯಾವುದೇ ಸಂಬಂಧ ಇಲ್ದಿರೋ ಪ್ರೀತಿ ಮಾಡ್ತಾರಲ್ಲ, ಅದಕ್ಕೆ ನಮ್ದೊಂದು ಗ್ರೂಪ್ ಇದೆ. ಇದೆಲ್ಲ ಪೇಂಟಿಂಗು ನಮ್ಮ ಅಣ್ಣಂದೇನೆ. ತುಂಬ ಪೇಂಟಿಂಗ್ ಕಲಾವಿದ. ನೀವೊಂದು ಫೋಟೋ ಕೊಟ್ಬಿಟ್ರೆ ಸಾಕು. ಆಮೇಲೆ ಹೋಟ್ಲಿಗೆ ತುಂಬ ಜನನೂ ಇದ್ದರು, ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಸಿಕ್ತು, ತುಂಬ ಖುಷಿ ಆಯಿತು. ಕೇಳಿದೆ ನಾನು ಪರ್ಸ್ನಲಿ ಹೋಗಿ, ದಯವಿಟ್ಟು ಅಣ್ಣ ಚೆನ್ನಾಗಿಲ್ಲ ಅಂದರೆ ನನಗೆ ಹೇಳಿ, ನಾನು ತಿದ್ಕೋತೀನಿ ಅಂತ. ಇನ್ನು ಇದು ನೋಡಿ, ಇದಂತೂ ನನಗೆ ಏನು ಹೇಳಬೇಕು ಗೊತ್ತಾಗಲ್ಲ, ಹುಚ್ಚಿ ಅನ್ಬೇಕು ಇಲ್ಲ ಎಜುಕೇಟೆಡ್ ಅನ್ಬೇಕು, ಓಪನ್ ಹಾರ್ಟು, ಚೆನ್ನಾಗಿ ಮಾತಾಡ್ತಾರೆ. ಇನ್ನು ನನ್ನ ತಮ್ಮರ ಜೊತೆ ಸೇರಿ ರೀಲ್ಸ್ ಮಾಡಿದೆ, ನನಗೆ ಡ್ಯಾನ್ಸ್ ಮಾಡೋದು ಇಷ್ಟ. ಚೆನ್ನಾಗಿ ರೀಲ್ಸ್ ಮಾಡಿಕೊಂಡು ಖುಷಿ ಮಾಡಿಕೊಂಡು ಕೇಕೆಲ್ಲ ತಂದು ಕಟ್ ಮಾಡಿಸ್ಕೊಂಡು ನಮ್ಮ ಅಣ್ಣ ಖುಷಿ ಪಟ್ಟರು. ಪಾಪ ಅವ್ರು ಯಾವತ್ತೂ ಈ ಥರ ಆಚರಣೆ ಮಾಡಿದ್ದಿಲ್ವಂತೆ, ನಮಗೋಸ್ಕರ ಆಚರಣೆ ಮಾಡ್ಕೊಂಡ್ರು. ಇರೋವರೆಗೂ ಚೆನ್ನಾಗಿರಬೇಕು ಅಷ್ಟೇ. ನಮ್ಮ ಊಟಕ್ಕೆ, ನಮ್ಮ ಬಟ್ಟೆಗೆ, ನಮ್ಮ ಮನೆಯವ್ರಿಗೆ ನೀಟಾಗಿದ್ದರೆ ಯಾರಿಗೇನು ಹೆದ್ರೋ ಅವಶ್ಯಕತೆ ಇಲ್ಲ. ವಿಶ್ ಮಾಡಿದ್ವಿ, ಡಿಫ್ರೆಂಟಾಗಿ ವಿಶು. ಓನ್ ವಾಯ್ಸ್ ಹಾಕ್ಬೋದಿತ್ತು, ಬಟ್ ಮ್ಯೂಸಿಕ್ಕೆಲ್ಲ ಹಾಕಿದ್ದೆ ಅಲ್ವಾ, ನಮ್ಮ ಅಣ್ಣವರು ಆಮೇಲೆ ನಮಗೆ ತೊಂದರೆ ಮಾಡಿಬಿಡ್ತಾರೆ ಯೂಟ್ಯೂಬ್ ಅಣ್ಣವರು, ಅದರಿಂದ ನಾನು ಮ್ಯೂಸಿಕ್ ಹಾಕಿಲ್ಲ. ಎಲ್ಲ ಮಾತಾಡ್ಕೊಂಡು ಇನ್ಸ್ಟಾದಲ್ಲಿದೆ, ಬೇಕಾದ್ರೆ ಮ್ಯೂಸಿಕ್ ಹೋಗಿ ನೋಡಿ ಓನ್ ವಾಯ್ಸಲ್ಲಿ. ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಕೇಕೆಲ್ಲ ಕಟ್ ಮಾಡ್ಕೊಂಡು, ಇದ್ರ ಮಧ್ಯೆ ಬೇರೆ ಕಡೆ ಇದಕ್ಕೂ ಹೋದ್ವಿ ಊಟ ಕೊಡೋಕ್ಕೆ ಜನಗಳಿಗೆ, ಅಂದರೆ ಹ್ಯಾಂಡಿಕ್ಯಾಪ್ಟ್ ಇದ್ರಲ್ಲ 4 ಜನ. ಬಟ್ ನಮ್ಮ ಅಣ್ಣ ಅದು ಊಟ ಕೊಡೋ ವಿಡಿಯೋ ಬೇಡ ನನಗೆ ಇಷ್ಟ ಆಗಲ್ಲ ಅಂದರು. ಅದರಿಂದ ಆ ವಿಡಿಯೋ ಹಾಕಿಲ್ಲ ಊಟ ಕೊಟ್ಟಿರೋದ್ರ ಬಗ್ಗೆ. ನನಗಂತೂ ತಿಂದು ತಿಂದು ಹೊಟ್ಟೆ ಫುಲ್ ಆಗೋಯ್ತು. ಇವರೇ ಬರ್ತಡೇ ಬಾಯಿ, ಇದು ಗಿಫ್ಟ್ ಕೊಟ್ಟಿದ್ದು ಹೇಳ್ಕೊಬಾರ್ದು, ಬಟ್ ಬಟ್ಟೆ ಹೇಗಿದೆ ನನಗೆ ಹೇಳಿ, ನನಗೆ ಇಷ್ಟ ಆಯಿತು ಇದು ಬಟ್ಟೆ, ನನ್ನ ಖುಷಿ ಅಷ್ಟೇ. ನಾವೇನು ಅಷ್ಟೊಂದು ಬದುಕಿಲ್ಲ ಏನೇನೋ ಕೊಡ್ಸೋವಷ್ಟು, ನನ್ನ ಕೈಲಾದಷ್ಟು ನಾನು ಮಾಡಿದೆ.
ಒಳ್ಳೆ ಅಣ್ಣ ಹೇಳಬೇಕು ಅಂದರೆ. ಇನ್ನು ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಜನ ತುಂಬ ರಶ್ ಆದರು ಹೋಟ್ಲಿಗೆ. ನಾವು ನಮ್ಮ ಮನೆ ಕಡೆ ಹೊರಟ್ವಿ. ಒಂದಿನ ಫುಲ್ ಎಂಜಾಯ್ ಮಾಡ್ಕೊಂಡು ತುಂಬ ಖುಷಿ ಆಯಿತು. ಇವರೇ ಎಲ್ಲ ಬಂದಿದ್ದರು. ಎಲ್ಲರಿಗೂ ವಿಶ್ ಮಾಡಿ ನೀವೂ. ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರಿಗೂ ಒಳ್ಳೆ ಮನಸ್ಸಿದೆ, ಓಕೆನಾ? ತುಂಬ ಒಳ್ಳೆ ಮನಸ್ಸಿದೆ, ಇದರಲ್ಲಿ ಯಾರೂ ಕೆಟ್ಟೋರಿಲ್ಲ. ಒಂದು ಕಷ್ಟ ಅಂದರೆ ಜನಗಳಿಗೆ ಸ್ಪಂದಿಸ್ತಾರೆ. ದೇವರು ಇವ್ರಿಗೆಲ್ಲರಿಗೂ ಆಯುಸ್ಸಾರೋಗ್ಯ ಕೊಟ್ಟು, ನಿಮ್ಮೆಲ್ಲರಿಗೂ ಆಯುಸ್ಸಾರೋಗ್ಯ ಕೊಟ್ಟು, ಯಾವಾಗಲೂ ಖುಷಿ ಖುಷಿಯಾಗಿ ನಗ್ತಾ ಇರಿ. ಇದೆಲ್ಲ ಮುಗಿಸ್ಕೊಂಡು ಇನ್ನು ನಾನು ಮನೆ ಕಡೆ ಬಂದೆ. ಖುಷಿ ಆಯಿತಾ ಫ್ರೆಂಡ್ಸ್ ಈ ದಿನ ನಿಮಗೆ? ನಮಗಂತೂ ಖುಷಿ ಆಯಿತು. ದೇವ್ರೆಲ್ಲರಿಗೂ ಒಳ್ಳೇದು ಮಾಡಲಿ. ಟಾಟಾ, ಬಾಯ್.